ನಮಸ್ಕಾರ. ಐಪಿಎಲ್ನ ಮೆಗಾ ಹರಾಜಿನಲ್ಲಿ Unsold ಆದರು ಸ್ಟಾರ್ ಆಟಗಾರರು, ಯಾರಿಗೂ ಬೇಡವಾದ ಐಪಿಎಲ್ನ ಹೀರೋಗಳು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿನ್ನೆ ನಡೆದ ಐಪಿಎಲ್ನ ಮೆಗಾ ಹರಾಜಿನಲ್ಲಿ Unsold ಆದ ಆ ಸ್ಟಾರ್ ಆಟಗಾರರಾದ್ರೂ ಯಾರ್ಯಾರು, ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ ಸಿ ಬಿ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, Tata IPL ಎರಡ್ ಸಾವಿರದ ಇಪ್ಪತ್ತೈದಕ್ಕಾಗಿ ಮೆಗಾ ಹರಾಜು ನಡೆಯುತ್ತಿದೆ. ಹರಾಜಿನಲ್ಲಿ ಎಲ್ಲ ಹತ್ತು ಫ್ರಾಂಚೈಸಿಗಳು ತಮಗೆ ಬೇಕಾದ ಆಟಗಾರರನ್ನ ಖರೀದಿ ಮಾಡಿದೆ. ಈ ನಿಟ್ಟಿನಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೂಡ Liam Livingston, ಫಿಲಿಪ್ ಸಾಲ್ಟ್ ಮತ್ತು ಜೋಸ್ ಹೆಜಲ್ವುಡ್ ಹಾಗೂ Jitesh Sharma ಸ್ಟಾರ್ ಆಟಗಾರರನ್ನ ಬಹುಮೊತ್ತವನ್ನ ಪೇರಿಸಿ ಖರೀದಿ ಮಾಡಿದೆ ಸ್ನೇಹಿತರೆ. ಈ ಮಧ್ಯೆ ಆರ್ಸಿಬಿಯ ಮ್ಯಾನೇಜ್ಮೆಂಟ್ ರಾಹುಲ್ ಅವರನ್ನ ಕೈ ಬಿಟ್ಟಿರುವುದು ಫ್ಯಾನ್ಸ್ಗಳಿಗೆ ಬೇಸರ ತಂದಿದೆ ಅಂತ ಹೇಳಬಹುದು. ಇದಲ್ಲದೆ ಇಶಾನ್ ಕಿಶನ್ ಅವರನ್ನ ಕೂಡ ಆರ್ಸಿಬಿ ತಂಡ ಇಲ್ಲಿ ಖರೀದಿ ಮಾಡಿಲ್ಲ. ಇನ್ನು ಈ ಮಧ್ಯೆ Rishabh Pant ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಪಡೆದುಕೊಂಡು ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಆಯ್ಕೆಯಾದರೆ ನಮ್ಮ ಕನ್ನಡಿಗ Kl Rahul ಡೆಲ್ಲಿ ತಂಡಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಇದಲ್ಲದೆ ಸ್ಪಿನ್ ಮಾಂತ್ರಿಕರಾಗಿರುವ ಯುಜ್ವೇಂದ್ರ ಚಹಲ್ ರವರು ಪಂಜಾಬ್ ತಂಡವನ್ನ ಸೇರಿಕೊಂಡರೆ ಟ್ರೆಂಟ್ ಬೋಲ್ಟ್ ರವರು ಮುಂಬೈ ತಂಡವನ್ನ ಕೂಡಿಕೊಂಡಿದ್ದಾರೆ. ಈ ಮಧ್ಯೆ ಐಪಿಎಲ್ ಇತಿಹಾಸದಲ್ಲಿ ಒಂದು ಸಮಯದಲ್ಲಿ ಆರ್ಭಟ ಶುರು ಮಾಡಿದ್ದ ಸ್ಟಾರ್ ಆಟಗಾರರು ಇದೀಗ ಮೆಗಾ ಹರಾಜಿನಲ್ಲಿ Unsold ಆಗಿದ್ದಾರೆ. ಹಾಗಾದರೆ ನಿನ್ನೆ ನಡೆದ ಐಪಿಎಲ್ನ ಮೆಗಾ ಹರಾಜಿನಲ್ಲಿ Unsold ಆದ ಆ ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ನೋಡ್ತಾ ಬರುವುದಾದ್ರೆ ಮೊದಲನೇದಾಗಿ ಡೇವಿಡ್ ವಾರ್ನರ್. ಹೌದು ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಹದಿನಾರರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಚಾಂಪಿಯನ್ ಮಾಡಿದ್ದ ಡೇವಿಡ್ ವಾರ್ನರ್ ಈ ಬಾರಿಯ ಮೆಗಾ ಹರಾಜಿನಲ್ಲಿ Unsold ಆಗಿದ್ದಾರೆ ಸ್ನೇಹಿತರೆ. ಇದಲ್ಲದೆ ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಕೂಡ Unsold ಆಗಿದ್ದಾರೆ. ಕಳೆದ ಬಾರಿಯ ಐಪಿಎಲ್ ನಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ಪರ ಆಡಿದ್ದ ದೇವದತ್ ಪಡಿಕಲ್ ರವರನ್ನ ಈ ಬಾರಿ ಯಾವುದೇ ಫ್ರಾಂಚೈಸಿಯು ಖರೀದಿ ಮಾಡಿಲ್ಲ. ಆರ್ಸಿಬಿ ಕೂಡ ಇವರತ್ತ ಕಣ್ಣೆತ್ತು ನೋಡಿಲ್ಲ. ಇದಲ್ಲದೆ ನಮ್ಮ ಕರ್ನಾಟಕದ ಇನ್ನೋರ್ವ ಸ್ಟಾರ್ ಆಟಗಾರರಾಗಿರುವ ಶ್ರೇಯಸ್ ಗೋಪಾಲ್ ರವರು ಕೂಡ ಮೆಗಾ ಹರಾಜಿನಲ್ಲಿ Unsold ಆಗಿದ್ದಾರೆ ಸ್ನೇಹಿತರೆ. ಇನ್ನು ಪಿಯೂಷ್ ಚಾವ್ಲಾ ಕೂಡ Unsold ಆಗಿದ್ದಾರೆ. ಇದಲ್ಲದೆ ಕಾರ್ತಿಕ್ ತ್ಯಾಗಿರವರನ್ನ ಕೂಡ ಯಾವುದೇ ಫ್ರಾಂಚೈಸಿಯು ಖರೀದಿಸಿಲ್ಲ. ಹೀಗಾಗಿ ಇವರು ಕೂಡ Unsold ಆಗಿದ್ದಾರೆ. ಮತ್ತು ಲಿವ್ನಿತ್ ಸಿಸೋಡಿಯಾ ಕೂಡ Unsold ಆಗಿದ್ದಾರೆ. ಇದಲ್ಲದೆ ಉಪೇಂದ್ರ ಯಾದವ್ ರವರು ಕೂಡ ಈ ಬಾರಿಯ ಮೆಗಾ ಹರಾಜಿನಲ್ಲಿ ಯಾವುದೇ ಫ್ರಾಂಚೈಸಿ ಅವರತ್ತ ಮುಖ ಮಾಡಿಲ್ಲ. ಇನ್ನು ಉತ್ಕರ್ಷ ಸಿಂಗ್ ರವರು ಕೂಡ ಈ ಬಾರಿಯ ಐಪಿಎಲ್ ಮೆಗಾ ಹರಾಜಿನಲ್ಲಿ Unsold ಆಗಿದ್ದಾರೆ ಅಂತ ಹೇಳಬಹುದು. ಈ ಎಲ್ಲ ಸ್ಟಾರ್ ಆಟಗಾರರನ್ನ ಈ ಬಾರಿಯ ಹರಾಜಿನಲ್ಲಿ ಯಾವುದೇ ಫ್ರಾಂಚೈಸಿಯು ಖರೀದಿಸಿಲ್ಲ. ಇದರರ್ಥ ಇವರೆಲ್ಲ ಈ ಬಾರಿಯ ಐಪಿಎಲ್ ನಲ್ಲಿ Unsold ಆಗಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಹರಾಜಿನಲ್ಲಿ Unsold ಆದ ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಇವರು Unsold ಆಗಲು ಅರ್ಹರೋ ಅಥವಾ ಇಲ್ಲವೋ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.